ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಲಕ್ಷ್ಮಣ್ಜಿ. ಕೆಲಸ ಸಿಕ್ಕಿ ಕೆಲವೇ ವರ್ಷಗಳಲ್ಲಿ ಫಿಟ್ನೆಸ್ಸನ್ನು ಕಳೆದುಕೊಂಡು ಎಷ್ಟೊತ್ತು ನಿವೃತ್ತಿ ಆಗ್ತೀವಪ್ಪ ಅನ್ನೋರ ನಡುವೆ ನಿವೃತ್ತ ಯೋಧರೊಬ್ಬರು ತಮ್ಮ ಅರವತ್ತೊಂಬತ್ತನೇ ವಯಸ್ಸಿನಲ್ಲೂ ಕೂಡ ಇವತ್ತಿಗೂ ಸೈನ್ಯಕ್ಕೆ ಸೆಲೆಕ್ಟ್ ಆಗುವಷ್ಟು ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ತಾ ಬಂದಿದ್ದಾರೆ. ಬನ್ನಿ, ಅವರನ್ನು ಪರಿಚಯ ಮಾಡ್ಕೊಳ್ಳೋಣ, ಅವರ ಫಿಟ್ನೆಸ್ನ ಗುಟ್ಟೇನು ಅಂತ ಅವರಿಂದನೇ ಕೇಳಿ ತಿಳಿದುಕೊಳ್ಳೋಣ. ಯಜಮಾನ್ರೆ ನಮಸ್ತೆ.
ನಮಸ್ಕಾರ.
ಆ, ತಮ್ಮ ಹೆಸರು?
ಗಂಗಪ್ಪ ಅಂತೇಳಿ. ನಾವು ಮಾಜಿ ಸೈನಿಕರು, ಯೋಧರು.
ಹಾಂ ಹಾಂ ಹಾಂ
ಮಾಜಿ ಯೋಧರು ಮತ್ತು
ಎಷ್ಟು ವರ್ಷದಿಂದ ನೀವು ಯೋಗಾಭ್ಯಾಸದಲ್ಲಿ ತೊಡಗಿಸ್ಕೊಂಡಿದ್ದೀರಿ?
ನಾವು ಒಂದು ಸುಮಾರು ಮೂವತ್ತೈದು ವರ್ಷಗಳಿಂದ ನಾವು ಈ ಅಭ್ಯಾಸನ ನಿರಂತರವಾಗಿ ಮಾಡ್ಕೊಂಡೇ ಬರ್ತಾ ಇದ್ದೀವಿ.
ಈಗ ತಮಗೆ ಎಷ್ಟು ವಯಸ್ಸು?
ವಯಸ್ಸು ನಮ್ಗೆ ಅರವತ್ತೆಂಟು ಮುಗಿತಾ ಬಂತ್ರಿ.
ಅರವತ್ತೆಂಟು, ಅರವತ್ತೊಂಬತ್ತನೇ ವರ್ಷ.
ಹ್ಞೂ ಹ್ಞೂ
ಆ, ಈ ಮೂವತ್ತೈದು ವರ್ಷದಲ್ಲಿ ನಿಮಗೆ ಏನು ಅನಿಸಿದೆ ಯೋಗಾಭ್ಯಾಸದಿಂದ, ಏನು ಪ್ರಯೋಜನ ಪಡ್ಕೊಂಡಿದ್ದೀರಿ?
ತುಂಬ ಫಲಕಾರಿಯಾಗಿದೆ. ಬೇರೆಯವ್ರಿಗೂ ನಾವು ಇದು ಮಾಡಿದ್ದೀವಿ, ಬೇರೆಯವ್ರಿಗೂ ಅಭ್ಯಾಸ ಮಾಡಿಸ್ತೀವಿ, ಬೇರೆಯವ್ರಿಗೂ ಅದರದ್ದು ಏನು ಅದು ಮಹತ್ವ ಏನು, ಆ ಒಂದು ಅದರಿಂದ ಲಾಭ ಏನು ಅನ್ನೋದನ್ನ ಮನವರಿಕೆ ಮಾಡಿಸ್ತೀವಿ, ತಿಳ್ಕೊಡಿಸ್ ತಿಳಿಸ್ತೀವಿ ಅವ್ರಿಗೆ, ಅಭ್ಯಾಸನೂ ಮಾಡಿಸ್ತೀವಿ. ನಮ್ಮ ಜೊತೆಗೆ ಬಂದವ್ರಿಗೆ ನಾವು ಫ್ರೀಯಾಗಿ ಯಾವುದೇ ಶುಲ್ಕ ಇಲ್ಲದೆ ಅವ್ರಿಗೆ ಒಂದು ತರಬೇತಿಯನ್ನು ಕೊಡ್ತೇವೆ ನಾವು ಅದು ಖಂಡಿತ.
ತರಬೇತಿಯನ್ನು ಕೂಡ ಕೊಡ್ತಾ ಇದ್ದೀರಿ. ಆ, ಈಗ ಇಲ್ಲಿ ನಿಮ್ಮ ಜೊತೆಗೂಡಿ ಇನ್ನೊಬ್ಬರು ಸಹಪಾಠಿಗಳು ಅಭ್ಯಾಸ ಕೂಡ ಮಾಡ್ತಾ ಇದ್ದಾರೆ.
ಹೌದು ಹೌದು, ಖಂಡಿತ ಖಂಡಿತ.
ಆಗ್ಲಿ ಸರ್, ಖುಷಿ ಆಯಿತು ನಿಮ್ಮನ್ನು ನೋಡಿ.
ಹ್ಞೂ
ಈಗ ಸೈನಿಕರು ಅಂದಾಗ ಸೈನ್ಯದಲ್ಲಿ ಇದ್ದಾಗ ಅಷ್ಟೇ ಫಿಟ್ನೆಸ್ ನೋಡ್ತೀವಿ, ಆದರೆ ನೀವು ಸೈನ್ಯದಿಂದ ನಿವೃತ್ತಿ ಆಗಿದ್ರೂ ಕೂಡ ಇವತ್ತಿಗೂ ನಿಜವಾದ ಸೈನಿಕರಂಗೆ ಆ ಒಂದು ಫಿಟ್ನೆಸ್ಸನ್ನು ಕಾಯ್ದುಕೊಂಡಿದ್ದೀರಿ.
ಹೌದು, ಖಂಡಿತ. ಹೌದು, ಖಂಡಿತ. ಹ್ಞೂ,
ಆ, ಇದು ಎಲ್ರಿಗೂ ಪ್ರೇರಣೆ ಆಗಬೇಕು. ಈಗ ಉದಾಹರಣೆಗೆ ನಾವು ಪೊಲೀಸ್ ಇಲಾಖೆಯಲ್ಲೂ ನೋಡ್ತೀವಿ, ಕೆಲಸ ತಗೊಳ್ಳೋಗಂಟ ಅಷ್ಟೇ ಓಡೋದು, ನೆಗೆಯೋದು, ಫಿಟ್ನೆಸ್ಸು.
ಖಂಡಿತ. ಹೌದು, ನಿಜ. ಅಷ್ಟೆ.
ಕೆಲಸ ತಗೊಂಡು ಐದು ವರ್ಷಕ್ಕೆ ಅವ್ರನ್ನ ಪೊಲೀಸ್ನವರು ಅಂತ ಕಂಡುಹಿಡಿಲಿಕ್ಕೆ ಆಗಲ್ಲ,
ಹೊಟ್ಟೆ ಬಂದ್ಬಿಡ್ತದೆ, ಸ್ವಲ್ಪ ವ್ಯತ್ಯಾಸ ಅವ್ರ ಆರೋಗ್ಯದಲ್ಲಿ, ಶರೀರ ವ್ಯತ್ಯಾಸ ಕಾಣ್ತದೆ ಅವ್ರದ್ದೆಲ್ಲದರಲ್ಲೂ.
ಆಗುತ್ತೆ. ಹೌದು ಹೌದು. ಇದನ್ನ ಖಂಡಿತವಾಗಿಯೂ ಕೂಡ ನಮ್ಮ ದೇಶದ ಆರೋಗ್ಯದ ದೃಷ್ಟಿಯಿಂದ, ಜನರ ಆರೋಗ್ಯದ ದೃಷ್ಟಿಯಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ಫಿಟ್ನೆಸ್ ಸರ್ಟಿಫಿಕೇಟನ್ನು ರಿನ್ಯೂವಲ್ ಮಾಡಂಗೆ ಮಾಡಬೇಕು, ಆ ಆಕ್ಟಿವಿಟೀಸ್ಗಳನ್ನು ಮಾಡ್ಸೋಂಗೆ ಮಾಡಬೇಕು. ನೀವು ಯಾವಾಗ ಶುರು ಮಾಡಿದ್ರಿ, ಯಾವ ಕಾರಣಕ್ಕಾಗಿ ಶುರು ಮಾಡಿದ್ರಿ ಸರ್?
ಯಾವ ಕಾರಣಕ್ಕಿಲ್ಲ, ನಾನು ಹೀಗೆ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ ಒಂದು ಆಸಕ್ತಿ ಬಂತು ನನಗೆ.
ಹ್ಮ್
ಯಾಕಂದರೆ ನಮಗೆ ಮಿಲ್ಟ್ರಿನಲ್ಲಿ ನಾವು ಆರ್ಮಿನಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾಗ ನಮಗೆ ಒಂದು ಅದಕ್ಕೆ ಒಂದು ಹತ್ತು ನಿಮಿಷ ನಮಗೆ ಅದು ಪೆರೇಡ್ ಮಾಡಿಸೋರು, ಯೋಗ ಪೆರೇಡ್ ಎಲ್ಲಿ ಅದು ಮಾಡಿಸಿ ಅಭ್ಯಾಸ ಆಯಿತು ನನಗೆ, ಅದ್ರ ಮೇಲೆ ಆಸಕ್ತಿ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ನಾನು ಉಡುಪಿ ಕೃಷ್ಣ ಮಠದಲ್ಲಿ ಸ್ವಲ್ಪ ಅಲ್ಲೋಗಿ ಯೋಗ ಮಾಡ್ತಾ ಇದ್ರಲ್ಲ, ಯೋಗ ಶಾಲೆ ಮಾಡ್ತಾ ಇದ್ದಾರೆ ಉಡುಪಿ ಮಠದಲ್ಲಿ, ಹಾಗಾಗಿ ಅಲ್ಲಿ ಕಲ್ತ್ಕೊಂಡು ಅಲ್ಲಿಂದ ನಾನು ನಮ್ಮ ರಾಮದೇವ್ಜಿ ಗುರೂಜಿ ಹತ್ರ ನಾವು ಬಸವನಗುಡಿಯಲ್ಲಿ ಅಟೆಂಡ್ ಮಾಡಿದೆ. ಮತ್ತು ಇಲ್ಲಿ ಎರಡು ಸಾವಿರದ ಎಂಟು ನ್ಯಾಷನಲ್ ಪ್ಯಾಲೇಸ್ ಗ್ರೌಂಡಲ್ಲಿ ಅಲ್ಲೆಲ್ಲ ಶಿಬಿರಗಳು ಮಾಡಿ ಹೌದು, ಮುಂದುವರಿತೀವಿ.
ಬೇರೆ ಬೇರೆ ಕಡೆ ಶಿಬಿರಗಳೆಲ್ಲೆಲ್ಲಿ ನಡೆಯುತ್ತೆ ಅಲ್ಲಿ ಆ ಅಟೆಂಡ್ ಮಾಡಿ ಕಲ್ತ್ಕೊಂಡು ಈಗ ಸ್ವಯಂ ಆಸಕ್ತಿಯಿಂದ ಮುಂದುವರಿಸ್ತಾ ಇದ್ದೀರಿ.
ಬಂದವ್ರಿಗೆ ಹೇಳ್ಕೊಡ್ತೀವಿ, ಅವರು ಬಂದು ಮಾಡ್ತಾರೆ, ಸ್ವಲ್ಪ ದಿನ ಮಾಡ್ತಾರೆ.
ಹ್ಞೂ ಸುಮಾರು ಇಲ್ಲಿವರೆಗೂ ಎಷ್ಟು ಜನಕ್ಕೆ ನೀವು ತರಬೇತಿ ಕೊಟ್ಟಿದ್ದೀರಿ? ಎಷ್ಟು ಜ
ಸುಮಾರು ಜನ ಕೊಟ್ಟಿದ್ದೀನಿ ರೀ ನಾನು, ಒಂದು ಸಾವಿರ ಜನಕ್ಕೆ ಮೇಲೇನೆ ಕೊಟ್ಟಿದ್ದೀನಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಯಾರು ಸ್ವಲ್ಪ ದಿನ ಬರ್ತಾರೆ, ಸ್ವಲ್ಪ ದಿನ ಅವರು ಏನೇನೋ ಅವರವರ ಒಂದು ಪ ವೈಯಕ್ತಿಕ ಒಂದು ಸಮಸ್ಯೆಗಳಿಂದ ಅವರು ಸ್ವಲ್ಪ ಹಾಗೆ ಬರ್ತಾರೆ, ಹೋಗ್ತಾರೆ, ಮಧ್ಯದಲ್ಲಿ ಬರ್ತಾರೆ, ಹೋಗ್ತಾರೆ.
ಅಲ್ಲ, ಒಳ್ಳೆ ಮಾರ್ಗದಲ್ಲಿ ಮುಂದುವರಿಯೋದು ಕಷ್ಟ ಅಲ್ವಾ?
ಕಷ್ಟ ಆಗ್ತದೆ, ಕಷ್ಟ ಆಗ್ತದೆ.
ಆಗಲಿ ಸರ್, ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ.
ಆಯ್ತು ಸರ್.
ನಿಮ್ಮಂಥವರಿಂದ ಯೋಗ ಪ್ರಸಾರ ಹಳ್ಳಿ ಹಳ್ಳಿಗೂ ಕೂಡ ತಲುಪುವಂತೆ ಆಗಲಿ, ಇನ್ನೂ ಹೆಚ್ಚಿನ ಜನಕ್ಕೆ ಪ್ರೇರಣೆ ಆಗಲಿ, ಇವತ್ತಿನ ಯುವ ಜನತೆಗೆ ನಿಮ್ಮ ಇದು ಪ್ರೇರಣೆ ಆಗಲಿ.
ಹಾಂ, ಖಂಡಿತ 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 ಮಾಡ್ಬೇಕು ಸರ್. ಯೋಗ ಮಾಡೋದ್ರಿಂದ
ಯಾವುದಾದ್ರೂ ಕೆಲವೊಂದು ಕಠಿಣ ನಿಮ್ಮ ಅಭ್ಯಾಸಗಳನ್ನು ಒಂದಷ್ಟು ಯಾವುದಾದ್ರೂ ನಿಮಗೆ ತೋರಿಸಿ ಸರ್ ಅಭ್ಯಾಸಗಳು.
ಅಭ್ಯಾಸ ಅಂದರೆ ಏನಂದರೆ, ನಮಗೆ ಈ ಅಭ್ಯಾಸ ತೋರಿಸ್ಬೇಕಂದ್ರೆ ಇದು ಬಾಹಿರ ಪ್ರಾಣಾಯಾಮ. ಇದು ಶುಗರ್ ಆಗಲಿ, ಗ್ಯಾಸ್ಟ್ರಿಕ್ ಆಗಲಿ.
ನಮ್ಮ ಕರಳುಗಳನ್ನು ಶುದ್ಧಿಗೊಳಿಸ್ಕೊಳ್ಳುವಂಥ ಸ್ವಾಭಾವಿಕ ಕ್ರಿಯೆ.
ಹೌದು, ಖಂಡಿತ ಖಂಡಿತ. ಆಯ್ತರ? ಅದು ಮಂಡೂಕಾಸನ ತೋರಿಸಿದ್ನಲ್ಲ, ಅದು ನೋಡ್ಕೊಂಡ್ರಲ್ಲ, ಮಂಡೂಕಾಸನ, ಸರ್ವಾಂಗಾಸನ, ಶಿರ್ಸಾಸನ.
ಹ್ಞೂ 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 ಶಿರ್ಷಾಸನ ಮಾಡ್ತೀರಾ?
ಹೌದು,
ಮಾಡಿ ಸರ್, ಮಾಡಿ ಒಂದ್ಸಲ.
ಶಿರ್ಸಾಸನ ಮಾಡ್ತೀವಿ ನಾವು, ಶಿರ್ಸಾಸನ ಮಾಡ್ತೀವಿ
ನೋಡಿ, ನಮ್ಮ ಯುವ ಪೀಳಿಗೆಗೆ ಪ್ರೇರಣೆ ಆಗಬೇಕು. ಒಂದಿನ ಎರಡು ದಿನ ಆಸಕ್ತಿ ವಹಿಸಿ ಬರ್ತೀರಿ ಯೋಗ ತರಗತಿಗಳಿಗೆ, ಎರಡು ದಿನ ಮಾಡಿಬಿಟ್ಟು ಮೂರನೇ ದಿನಕ್ಕಾಗಲೇ ನೆಪ ಹೇಳಿ ಬಿಟ್ಬಿಡ್ತೀರಿ.
ಅಷ್ಟೇ. ಈಗೆಲ್ಲ ನಾವು ಸಭೆ ಸಮಾರಂಭಗಳಿಗೆ ಬರ್ತಾರಲ್ಲ, ಹಾಗೆ ಬಂದು
ನಾನು ಕೂಡ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಯೋಗ ಪ್ರಸಾರ ಸೇವೆಯನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಸೊ ಆ ಕನ್ಸಿಸ್ಟೆನ್ಸಿ ಎಲ್ಲೂ ಕಾಣಿಸಲ್ಲ, ಎಲ್ಲೋ ನೂರಲ್ಲಿ ಒಬ್ಬರು ಅದನ್ನು ಉಳಿಸ್ಕೊಳ್ತಾರೆ, ಬಟ್ಟು ಇನ್ನು ಉಳಿದವರು ಒಂದಿನ ಎರಡು ದಿನಕ್ಕೆ ಸೀಮಿತಗೊಳಿಸ್ಕೊಳ್ತಾರೆ, ಅಥವಾ ಅವ್ರಿಗೆ ಅನುಕೂಲ ಆಗ್ತಿದ್ದಾಗೇ ಸ್ವಲ್ಪ ದಿನದ ನಂತರ ಬಿಟ್ಟು ಬಿಡ್ತಾರೆ. ಔಷಧಿ ಮಾತ್ರೆಗಳ ಜೊತೆ ಆದರೆ ಜೀವನ ಪರ್ಯಂತ ಮುಂದುವರಿತೀವಿ, ಆದರೆ ಒಳ್ಳೆ ಅಭ್ಯಾಸಗಳ ಜೊತೆ ಮುಂದುವರಿಯಲ್ಲ.
ಅದ್ರ ಹೌದು ಸರ್, ಮುಂದುವರಿಯೋದಿಲ್ಲ.
ಅದು ಒಂದು ವಿಪರ್ಯಾಸ ಅಂತಲೇ ಹೇಳ್ಬೋದು.
ಹೌದು ಹೌದು, ಖಂಡಿತ ಸತ್ಯ.
ಆಗಲಿ ಸರ್, ನಿಮ್ಮಿಂದ ಇತರರಿಗೂ ಕೂಡ ಪ್ರೇರಣೆ ಆಗಲಿ.
ಒಳ್ಳೆಯದು.
ನಿರಂತರವಾಗಿ ಹೀಗೆ ನೀವು ಇನ್ನೂ ಸಾವಿರಾರು ಜನರಿಗೆ ಇದನ್ನು ಹೇಳ್ಕೊಟ್ಟು ಸಾವಿರಾರು ಜನರ ಆರೋಗ್ಯವನ್ನು ಕಾಪಾಡುವಂತೆ ಆಗಲಿ.
ಸರ್ವಾಂಗಾಸನ ಸರ್ವ ಅಂಗಗಳಿಗೂ ಕೂಡ ಚೈತನ್ಯ ಶಕ್ತಿಯನ್ನು ವೃದ್ಧಿಸುವಂತಹ ಆಸನವಾಗಿರುತ್ತೆ.
ಹೌದು, ಖಂಡಿತ ಹೌದು,
ವೆರಿಕೋಸ್ ವೇನ್ ಇರುವಂಥವ್ರಿಗೆ ವರದಾನವಾಗಿ ಮತ್ತು ಥೈರಾಯ್ಡ್ ಸಂಬಂಧಿ ಸಮಸ್ಯೆ ಇರುವಂಥವ್ರಿಗೂ ಕೂಡ ಇದು ತುಂಬ ಸಹಕಾರಿಯಾದಂತಹ ಅಭ್ಯಾಸ ಸರ್ವಾಂಗಾಸನ.
ಒಳ್ಳೇದು ಸರ್, ಖಂಡಿತ ಖಂಡಿತ,
ಪ್ರಾರಂಭಿಕ ಅವಸ್ಥೆಯಲ್ಲಿ ಸ್ವಲ್ಪ ನಿಮಗೆ ತ್ರಾಸ ಆಗ್ಬೋದು ಅಭ್ಯಾಸ ಮಾಡುವಂಥವ್ರಿಗೆ, ಬಟ್ ಅಭ್ಯಾಸ ಆಗ್ತಾ ಆಗ್ತಾ ತುಂಬ ಸುಲಭ ಆಗುತ್ತೆ.
ಹೌದು ಖಂಡಿತ.
ಗೋಡೆ ಸಪೋರ್ಟ್ ತಗೊಂಡು ಕೂಡ ಮಾಡ್ಬೋದು.
ಸರ್ವಾಂಗಾಸನಕ್ಕೆ ಉಜ್ಜಯಿನಿ ಪ್ರಾಣಾಯಾಮ ಅನ್ನೋದು ಆವಾಗಲೇ ನಾನು ಮಾಡಿ ತೋರಿಸಿದಲ್ಲ, ಅದು ಫುಲ್ ಹತ್ತತ್ತು ಮಾ ಅದಕ್ಕೆ ಮೆಡಿಷನೇ ಇಲ್ಲ ಸರ್ ಅದಕ್ಕೆ, ಆಯ್ತಾ?
ಹೌದು ಹೌದು ಹೌದು.
ಮೆಡಿಷನೇ ಇಲ್ಲ ಅದಕ್ಕೆ.
ಆಗಲಿ ಸರ್, ತುಂಬ ಧನ್ಯವಾದಗಳು.
ನಮಸ್ಕಾರ ದೇವ್ರೆ, ನಮಸ್ಕಾರ.
ಸರ್ವೇ ಜನ ಸುಖಿನೋ ಭವಂತು.
ಓಕೆ.